ನಾನಿವತ್ತು ಊದ್ಕಡ್ಡಿಯಿಂದ ಏನು ಮಾಡ್ತಾಯಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರ. ಹಾಗಿದ್ರೆ ಪೂರ್ತಿ ವಿಡಿಯೋ ನೀವು ಕೂಡ ನೋಡ್ಕೊಂಡು ಹೋಗಲೇಬೇಕು. ನಾನಿಲ್ಲಿ ಎರಡು ಊದ್ಕಡ್ಡಿ ತೊಗೊಂಡಿದ್ದೀನಿ. ಈ ಊದ್ಕಡ್ಡಿ ಚೆನ್ನಾಗಿ ಮೇಲಿಂದ ಎಲ್ಲ ಬಿಡಿಸ್ಕೋಬೇಕು. ಯಾಕಪ್ಪ ಬಿಡಿಸ್ತಾ ಇದ್ದೀನಿ ಇದೆಲ್ಲ ಯಾಕಂತ ನೀವು ಯೋಚನೆ ಮಾಡ್ತೀರಾ. ಆದರೂ ಕೂಡ ಖಂಡಿತವಾಗಿ ಸ್ವಲ್ಪ ಟೈಮ್ ತೊಗೊಂಡು ಪೂರ್ತಿ ವಿಡಿಯೋ ನೋಡ್ಕೊಂಡು ಹೋಗಿ. ಈ ರೀತಿ ಪೂರ್ತಿ ನೋಡಿ ಕಡ್ಡಿ ಎಲ್ಲ ಖಾಲಿ ಮಾಡ್ಕೋಬೇಕು ನಾವು. ಈಸಿಯಾಗಿ ಮಾಡ್ಕೊಳ್ಳಿ, ಮತ್ತು ಗಡಿಬಿಡಿಲಿ ಮಾಡಿದ್ರೆ ಕಡ್ಡಿ ಮುರಿದೋಗುತ್ತೆ ನೋಡಿ. ಇವಾಗ ನಿಮ್ಗೆ ಎರಡು ಬೇಕಾದರೆ ಎರಡು ಕೂಡ ಮಾಡ್ಕೋಬೋದು, ಇಲ್ಲ ಒಂದರಿಂದ ಮಾಡ್ತಾರೆ ಅಂದರೆ ಒಂದೇ ತೊಗೊಂಡು ಮಾಡಿ. ಹಾಗೆ ಈ ಕಡೆ ನಾನು ಮಣಿ ತೊಗೊಂಡಿರೋದು ಅಂದರೆ ಸ್ವಲ್ಪ ಕರ್ಕ ಬರ್ಕ ಇರಬೇಕು ಮಣಿ, ಸಫಾಯಿ ಮಣಿ ಇರಬಾರ್ದು, ಸ್ವಲ್ಪ ಕರ್ಕ ಬರ್ಕ ಇರಬೇಕು ಮಣಿ. ಆಮೇಲೆ ಇಲ್ಲಿ ಅರಳಿ ಬತ್ತಿ ತೊಗೊಂಡಿದ್ದೀನಿ ನೋಡಿ. ಈಗ ಈಸಿಯಾಗಿ ನಿಮಗೆ ಬತ್ತಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದೇ ಸರ್ತಿ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ನಿಮಗೆ ಬೇಕಾದಾಗ ಹಚ್ಕೊಳ್ಳೋದಕ್ಕೆ ತುಂಬಾ ಸಲೀಸಾಗುತ್ತಲ್ವ. ಈ ರೀತಿ ತೆಳುವಾಗಿ ಇಷ್ಟು ಉದ್ದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಫುಲ್ಸೆ ತೆಳುವಾಗಿ ಮಾಡಿಟ್ಕೋಬೇಕು ಬತ್ತಿ, ಅಗಲವಾಗಿ ಇಷ್ಟು ತೆಳುವಾಗಿ ಮಾಡಿಟ್ಕೊಂಡಿರ್ತೀನಲ್ಲ. ಇವಾಗ ಒಂದು ಬತ್ತಿ ತೆಳುವಾಗಿ ಮಾಡಿರೋದು ತೊಗೊಂಡು ಈ ಕಡ್ಡಿ ಇರುತ್ತಲ್ವ, ಕಡ್ಡಿ ಮಧ್ಯದಲ್ಲಿ ಇಟ್ಕೋಬೇಕು. ಈ ರೀತಿ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕೈಯಿಂದ ಹೊಸಿರಿ. ತುಂಬಾ ಈಸಿಯಾಗಿ ಒಂದೇ ಸೈಜಲ್ಲಿ ಬತ್ತಿ ಬಂದುಬಿಡುತ್ತೆ. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಮಾಡ್ಕೋಬೋದು ನೋಡಿ. ಈ ರೀತಿ ನಿಮ್ಗೆ ಈ ರೀತಿ ಕೂಡ ತೋರಿಸ್ತೀನಿ. ಮತ್ತು ಹಳ್ಳಿಗಳಲ್ಲಿ ಕಡ್ಡಿ ಯೂಸ್ ಮಾಡ್ದೇ ಮಾಡ್ತಾರೆ, ಅದು ಕೂಡ ತೋರಿಸ್ತೀನಿ. ಆ ರೀತಿ ಕೂಡ ನೋಡಿಕೊಂಡ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. ಇವಾಗ ಯಾರಿಗಂದರೆ ಸ್ವಲ್ಪ ಸಿಟಿಯಲ್ಲಿ ಕೈಯಲ್ಲಿ ಮಾಡೋದಕ್ಕೆ ಬರದೇ ಇರೋರು ಈ ರೀತಿ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಈಗ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು, ಸ್ವಲ್ಪ ಸಿಂಪಲಾಗಿ ಈಸಿಯಾಗಿ ಬಂದುಬಿಡುತ್ತೆ. ಇಷ್ಟೇ ಮಣಿ ಏನಂದರೆ ಸ್ವಲ್ಪ ಕರ್ಕಂಬರ್ಕ ಮಣಿ ಇರಬೇಕು, ಆವಾಗಲೇ ಬರುತ್ತೆ ಅದು. ನಾವು ಪ್ಲೇನ್ ಮಣಿ ತೊಗೊಂಡ್ರೆ ಬರೋದಿಲ್ಲ. ಇಲ್ಲಾಂದರೆ ನೀವು ಹುಡುಗರು ಪ್ಯಾಡ್ ಇರುತ್ತಲ್ವ, ಪ್ಯಾಡು ಅವ್ರು ಎಕ್ಸಾಮ್ ಬರೆಯೋದಕ್ಕೆ ಒಯ್ಯಲ್ಲ ಪ್ಯಾಡ್, ಆ ಪ್ಯಾಡ್ ಮೇಲೆ ತ ಕೂಡ ನೀವು ಮಾಡ್ಕೋಬೋದು. ಹಿಂದ್ಗಡೆ ಸೈಡು ನಾನು ಇರೋ ಮಣಿ ತೊಗೊಂಡು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಚಪಾತಿ ಮಾಡುವಂಥ ಮಣಿ ಇರುತ್ತಲ್ವ, ಹಿಂದ್ಗಡೆ ಸೈಡು ಈ ರೀತಿ ಮಾಡ್ಕೋಬೋದು ಅದು ಕೂಡ ನೋಡಿ. ಈ ರೀತಿ ಈಸಿಯಾಗಿ ಅಂದರೆ ಇದು ಕಡ್ಡಿಯಲ್ಲಿ ಏನಾಗುತ್ತೆ ಅಂದರೆ ಈಸಿಯಾಗಿ ಬಿಟ್ಕೊಂಡು ಬರುತ್ತೆ. ಈ ರೀತಿ ನೀವು ಒಂದೇ ಸರ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕಾವಾಗ ಈ ಬತ್ತಿ ಯೂಸ್ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ ನೋಡಿ. ಮತ್ತು ಬಿಡುವ ನೋಡಿ ಎಷ್ಟು ಈಸಿಯಾಗಿ ಹೊರಗಡೆ ಬಂದುಬಿಡುತ್ತೆ ನೋಡಿ ಕಡ್ಡಿಯಿಂದ. ಜಾಸ್ತಿ ಹೊತ್ತು ಕೂಡ ಉರಿಯೋದಕ್ಕೆ ಟೈಮ್ ತಗೊಳುತ್ತೆ ಚೆನ್ನಾಗಿದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಯೂಸ್ಫುಲ್ಲಾಗಿ ಈ ರೀತಿ ಬತ್ತಿ ಮಾಡೋದು ತೋರಿಸಿದ್ದೀನಿ. ಹಾಗೆ ಮತ್ತು ನಾನು ಮುಂದಿಂದು ಕೂಡ ತೋರಿಸ್ಕೊಂಡು ಬರ್ತೀನಿ ಏನಂತ ನೋಡಿ. ನಾನು ನೋಡ್ತಾ ನೋಡ್ತಾ ಎಷ್ಟು ಬತ್ತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನೋಡಿದ್ರಲ್ಲ. ಇವಾಗ ಎಷ್ಟು ಈಸಿಯಾಗಿ ಬೇಗನೆ ಈ ರೀತಿ ಬತ್ತಿಗಳೆಲ್ಲ ಕೂಡ ಮಾಡಿ ಇಟ್ಕೋಬೋದು. ಇವಾಗ ಇನ್ನೊಂದು ಥರ ಬತ್ತಿ ಮಾಡೋದು ತೋರಿಸ್ತಾ ಇದ್ದೀನಿ. ಸೇಮ್ ಇದೇ ಥರ ಹಳ್ಳಿ ಚೆನ್ನಾಗಿ ಉದ್ದಕ್ಕೆ ತೆಳುವಾಗಿ ತೊಗೋಬೇಕು. ನೋಡಿದ್ರೆ ಕೈಯಲ್ಲಿ ಕಾಣಿಸ್ತಾ ಇರಬೇಕು, ಬಟ್ ಆ ರೀತಿ ತೆಳುವಾಗಿರಬೇಕು.
ಇಷ್ಟು ತೆಳುವಾಗಿ ಮಾಡಿಕೊಂಡು ಅಂಗೈಯಲ್ಲಿ ಇಟ್ಕೊಂಡು ಈ ರೀತಿ ಅಂಗೈಯಿಂದ ಅಂಗೈ ಒರೆಸ್ತಾ ಹೋದರೆ ಈಸಿಯಾಗಿ ಇದು ಕೂಡ ಬತ್ತಿ ರೆಡಿ ಆಗುತ್ತೆ ನೋಡಿ. ಅಂಗೈ ಇರುತ್ತಲ್ವ ಅಂಗೈಯಲ್ಲಿ, ಈ ಅಂಗೈಯಿಂದ ಮತ್ತೊಂದು ಅಂಗೈ ಒರೆಸ್ತಾ ಹೋದರೆ ಈಸಿಯಾಗಿ ಬತ್ತಿ ತುಂಬಾ ತೆಳುವಾಗಿ ಬರುತ್ತೆ, ದಾರದ ಥರ ಬರುತ್ತೆ ನೋಡಿ, ದಾರದ ಥರ. ಹಳ್ಳಿಗಳಲ್ಲಿ ಅಜ್ಜಿಗಳು ಇದೇ ಥರ ಮಾಡ್ತಾರೆ, ತುಂಬಾ ಯೂಸ್ಫುಲ್ ಆಗುತ್ತೆ ಕೈಯಿಂದ. ಅಜ್ಜಿಗಳು ಏನು ಹೇಳ್ತೀರ, ಒಂದಕ್ಕಿಂತ ಒಂದು ಜಾಸ್ತಿ ಇದೇ ಥರ ಮಾಡ್ತಾ ಹೋಗ್ತಾರೆ, ತುಂಬಾ ತೆಳುವಾಗಿ ಬರುತ್ತೆ ದಾರದ ಥರ ನೋಡಿ. ಈ ಬತ್ತಿ ಕೂಡ ನೀವು ಒಂದಿಲ್ಲ ನಾಲ್ಕು ನಾಲ್ಕು ಕೂಡಿಸಿ ಕೂಡ ಹಚ್ಕೋಬೋದು. ಮತ್ತು ನಿಮಗೆ ಎಷ್ಟು ಉದ್ದ ಬೇಕಲ್ಲ ಅಷ್ಟು ಉದ್ದ ಆಗುತ್ತೆ ನೋಡಿ ಇದು ದಾರದ ಥರ. ಈ ಥರ ಮಾಡಿಕೊಂಡ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. ಇದು ಮಾಡೋರಿಗೆ ಒಬ್ರಿಗೆ ಪ್ರಾಕ್ಟೀಸ್ ಇಲ್ಲದೆ ಇದ್ದರೆ, ಕೈಯಿಂದ ಬರದೇ ಇದ್ದರೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಕೈಗೆ ಈ ರೀತಿ ಹಿಟ್ಟು ಇಲ್ಲ ಏನಾದರೂ ಸ್ವಲ್ಪ ಕೈಗೆ ಅಂಟಿಸ್ಕೊಂಡು ಒರೆಸ್ಕೊಂಡ್ರೆ ಈಸಿಯಾಗಿ ಬತ್ತಿ ಕೈಯಿಂದ ತಿರುಗುತ್ತೆ. ಬತ್ತಿ ಮಾತ್ರ ಅಂಗೈಯಲ್ಲಿ ಇಟ್ಕೋಬೇಕು ನೋಡಿ, ಅಂಗೈಯಿಂದ ಅಂಗೈ ಒರೆಸ್ತಾ ಹೋದರೆ ಬತ್ತಿ ಈಸಿಯಾಗುತ್ತೆ ನೋಡಿ. ಇಲ್ಲಾಂದರೆ ಸ್ವಲ್ಪ ಬಟ್ಟು ಕೈಗಳು ಬಟ್ಟಿರುತ್ತಲ್ವ, ಬಟ್ಟುಗಳಿಂದ ಈ ರೀತಿ ಸ್ವಲ್ಪ ಒರೆಸಿ ಆಮೇಲೆ ಅಂಗೈಯಿಂದ ಒರೆಸ್ತಾ ಹೋದರೆ ಅದು ಕೂಡ ಈಸಿಯಾಗಿ ದಾರದ ಥರ ಬತ್ತಿ ಬರುತ್ತೆ ನೋಡಿ. ನಮ್ಮ ಅಜ್ಜಿ ಮಾತ್ರ ಇದೇ ಥರ ಮಾಡ್ತಾಯಿದ್ರು ನೋಡಿ, ಸೂಪರಾಗಿ ಬರ್ತಾಯಿತ್ತು ಬತ್ತಿ. ಏನು ಹೇಳ್ತೀರಾ, ಒಂದು ದಾರದ ಥರ ಉದ್ದ ಎಳೆ ಅಂಥರ ಉದ್ದ ಎಳೆ ಮಾಡ್ಕೊಳ್ತಾ ಬರ್ತಾಯಿದ್ರು. ನೋಡಿದ್ರಲ್ಲ ಎಷ್ಟು ಯೂಸ್ಫುಲ್ಲಾಗಿ ದಾರದ ಎಳೆ ಥರ ಬತ್ತಿ ಮಾಡಿದ್ದೀನಿ ಅಂತ. ಇವಾಗ ನೀವು ದಾರದ ಎಳೆ ಬತ್ತಿ ನೋಡಿಬಿಟ್ರಿ. ಹಾಗೆ ನಾನಿವತ್ತು ಕಡ್ಡಿ ಬತ್ತಿ, ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಕಡ್ಡಿ ಬತ್ತಿ ಅಂತೀವಿ, ನಿಮ್ಮ ಕಡೆ ನೀವೇನಂತೀರ ಅಂತ ನಂಗೆ ಗೊತ್ತಿಲ್ಲ, ನೀವೇನಾದ್ರೂ ಅಂದರೆ ಕಮೆಂಟ್ಸ್ ಮಾಡಿ ಹೇಳಿ. ಈಗ ನೋಡಿ, ತುಪ್ಪ ಹಾಕಿ ಏನಾದರೂ ಹಚ್ಬೇಕಂದ್ರೆ ಕಡ್ಡಿ ಬತ್ತಿ ಬೇಕಲ್ವ, ಆವಾಗ ಈ ರೀತಿ ಮಾಡಿಟ್ಕೊಂಡ್ರೆ ತುಂಬಾ ಜಾಸ್ತಿ ಹೊತ್ತು ತುಂಬಾ ಈಸಿಯಾಗಿ ಉರಿತಾ ಇರುತ್ತೆ ನೋಡಿ. ಇಲ್ಲಿ ಸ್ವಲ್ಪ ಹಳ್ಳಿ ತಗೊಂಡು ನಾನೇನು ಮಾಡ್ತೇನೆ, ಸಣ್ಣ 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 ಬಾಲ್ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ. ಇಷ್ಟು ಚಿಕ್ಕ ಚಿಕ್ಕ ಬಾಲ್ ಮಾಡ್ಬೇಕಂದ್ರೆ ಸ್ವಲ್ಪನೇ ತೊಗೊಂಡು ಈ ರೀತಿ ರೌಂಡ್ ರೌಂಡಾಗಿ ಮಾಡಿಟ್ಕೋಬೇಕು. ಯಾಕಪ್ಪ ಈ ರೀತಿ ರೌಂಡಾಗಿ ಮಾಡ್ತಾಯಿದ್ದೀನಿ ಅಂತ ನೀವು ಯೋಚನೆ ಮಾಡ್ತೀರಾ. ಈ ರೀತಿ ಮಾಡಿದ್ರೆ ಕಡ್ಡಿ ಬತ್ತಿ ಹಾಕಲ್ಲ, ಇನ್ನೂ ಸ್ವಲ್ಪ ಮುಂದೆ ಪ್ರೊಸೆಸಿಂಗ್ ಇದೆ ನೋಡಿ ಸ್ನೇಹಿತರೆ. ಈ ರೀತಿ ಮತ್ತೆ ನಾನು ಈ ಕಡೆ ಸ್ವಲ್ಪ ಹಳ್ಳಿ ಕೂಡ ಅಗಲವಾಗಿ ಮಾಡಿಟ್ಕೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಈ ರೀತಿ ತೆಳುವಾಗಿ ಅಗಲವಾಗಿ ಮಾಡಿಟ್ಕೋಬೇಕು ಬತ್ತಿ. ಇವಾಗ ನಾನು ಇದು ಸಣ್ಣ ಸಣ್ಣ ಬಾಲ್ ಮಾಡಿಟ್ಟಿದ್ದೀನಲ್ಲ, ಅದು ಬಾಲ್ ಇದರಲ್ಲಿ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ನಾವು ಯಾವ ರೀತಿ ಹೂರಣ ತುಂಬ್ತೀವಲ್ಲ ಅದೇ ಥರ ಮೋದಕ ಮಾಡೋದಕ್ಕೆ ಯಾವ ರೀತಿ ತುಂಬ್ತೀವಿ ನೋಡಿ ಮೋದಕದ ಥರ ಇದು ರೆಡಿ ಮಾಡ್ಕೋಬೇಕು ನೋಡಿ. ನಿಮಗೆ ಈಸಿ ಆಗಲಿ ಅಂತ ಹೇಳ್ತಾ ಇದ್ದೀನಿ, ಒಬ್ರಿೊಬ್ರಿಗೆ ಗೊತ್ತಾಗುತ್ತೆ, ಒಬ್ರೊಬ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಸೇಮ್ ಈ ರೀತಿ ಮ್ಯಾಲೆ ಬರೋ ರೀತಿ ಸ್ವಲ್ಪ ಈ ರೀತಿ ತುಂಬಿಕೊಂಡು ಮ್ಯಾಲೆ ಬರುತ್ತಲ್ವ ಅದು ಅರಳಿ ಬತ್ತಿ, ಅದು ಈ ರೀತಿ ಕೈಯಿಂದ ಹೊಸಿಬೇಕು. ಈ ರೀತಿ ಒಳಗಡೆ ತುಂಬೋದ್ರಿಂದ ಏನಾಗುತ್ತೆ ಅಂದರೆ ಬತ್ತಿ ಅಳಗೇಡೋದಿಲ್ಲ, ಜಾಸ್ತಿ ಹೊತ್ತು ಚೆನ್ನಾಗಿ ಮೇಲೆ ತೇಲಿ ಉರಿಯುತ್ತೆ ನೋಡಿ. ನೀವು ನೀರಲ್ಲಿ ಎಣ್ಣೆಯಲ್ಲಿ ಹಾಕಿ ಹಚ್ಕೊಂಡ್ರೂ ಕೂಡ ಈಸಿಯಾಗಿ ಉರಿಯುತ್ತೆ ಬತ್ತಿ ಇದು. ಈ ರೀತಿ ಮೇಲೆ ಚೆನ್ನಾಗಿ ಬರಬೇಕು ಹಳ್ಳಿಗ.
ಕೈಯಲ್ಲಿ ಹೊಸಿತಾ ಇದ್ದೀನಲ್ಲ, ಈ ರೀತಿ ಬರದೇ ಇದ್ದರೂ ಕೂಡ ಏನು ಮಾಡಬೇಕಂತ ಅದನ್ನು ಕೂಡ ಒಂದು ಟಿಪ್ಸ್ ಕೊಡ್ತೀನಿ ಬನ್ನಿ. ಒಬ್ರಿಬ್ಬರು ಏನಾಗುತ್ತೆ ಅಂದರೆ ಜಾಸ್ತಿ ಮೇಲ್ಗಡೆ ಬರೋದಿಲ್ಲ ಅಲ್ವಾ, ಆವಾಗ ಏನು ಮಾಡಬೇಕು ಅಂತ ಅದನ್ನು ಕೂಡ ಟಿಪ್ಸ್ ಕೊಡ್ತೀನಿ. ನಿಮಗೆ ಒಳಗಡೆ ಫಿಲಪ್ ಅಂದರೆ ಈ ರೀತಿ ಒಳಗಡೆ ಇಡೋ ಇಡೋದೇ ಕೂಡ ಮಾಡ್ಕೋಬೋದು ನೋಡಿ. ಒಬ್ರೊಬ್ರಿಗೆ ಏನಾಗುತ್ತೆ ಅಂದರೆ ಹಾಗೆ ಕೂಡ ಮಾಡೋದಕ್ಕೆ ಬರುತ್ತೆ, ಒಬ್ರೊಬ್ರಿಗೆ ಬರದೇ ಇರೋರಿಗೆ ಹೇಳ್ತಾ ಇದ್ದೀನಿ. ಏನಿಲ್ಲ ನೋಡಿ, ಹಾಗೆ ಕೂಡ ಮಾಡ್ಕೋಬೋದು. ಈ ರೀತಿ ಒಳಗಡೆ ಇಟ್ಕೊಂಡು ಮಾಡಿದ್ರು ಕೂಡ ಈಸಿ ಆಗುತ್ತೆ. ಎರಡೂ ಥರ ಮಾಡ್ಕೊಳ್ಳಿ, ಜಾಸ್ತಿ ಹೊತ್ತು ಚೆನ್ನಾಗಿ ಉರಿಯುತ್ತೆ ನೋಡಿ. ಈಸಿಯಾಗಿ ನೋಡಿ ಎಷ್ಟು ಫಾಸ್ಟಾಗಿ ಆಗ್ತಾ ಇರೋದಂತ ಕಾಣಿಸ್ತಾ ಇರ್ಬೋದು ನಿಮಗೆ. ಹೊರಗಡೆ ಹೋಗಿ ನೀವು ಮಾರ್ಕೆಟ್ನಲ್ಲಿ ತರೋದಕ್ಕೆ ಹೋದರೆ ದುಡ್ಡು ಕೂಡ ಜಾಸ್ತಿ ಖರ್ಚಾಗುತ್ತೆ, ಮತ್ತು ಮನಸ್ಸಿಗೆ ತಕ್ಕದಂಗೆ ಬತ್ತಿ ಸಿಗೋದಿಲ್ಲಲ್ವ. ಹಾಗಾಗಿ ಈ ರೀತಿ ಮನೆಯಲ್ಲೇ ಮಾಡಿ ನೀವು ಎಷ್ಟು ತಿಂಗಳವರೆಗೂ ಕೂಡ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಆವಾಗ ಹಬ್ಬ ಹುಣ್ಣಿಗೆ ಹಚ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಲ್ವಾ. ಈಗ ನೋಡಿ, ನಾನೆಲ್ಲನೂ ಕೂಡ ಬತ್ತಿ ಒಂದೇ ಥರ ಬಡ ಬಡ ಬಡವಾಗಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ನೀವು ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ನಾನು ನೋಡ್ತಾ ನೋಡ್ತಾನೆ ಎಷ್ಟು ಮಾಡ್ಕೊಂಡಿದ್ದೀನಿ ಅಂತ ನೋಡ್ಬೋದು. ಇವಾಗ ಮುಂದೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಇಲ್ಲಿ ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಬಟ್ಲಲ್ಲಿ ಹಾಲು ತೊಗೊಂಡಿರೋದು, ಹಸಿ ಹಾಲು. ಹಾಗೆ ಈ ಕಡೆ ನಾನು ನಿಮಗೆ ಗೊತ್ತಿರ್ಬೋದು ಇದೇನಪ್ಪ ಅಂದರೆ ನಾವು ಯಾವತ್ತು ಸ್ವಲ್ಪ ಅಲ್ಲ ಚಹಾ ಮಾಡುವಾಗ ಗೀಸ್ತೀವಲ್ಲ, ಗೀಚೋದು ಅದು ತೊಗೊಂಡಿದ್ದೀನಿ. ಅದರಲ್ಲಿ ಹಾಕ್ತಾ ಇರೋದು ಇವೆಲ್ಲ ಕೂಡ ಮಾಡಿರೋದು ಕಡ್ಡಿ ಬತ್ತಿ. ಇವಾಗ ನಾನಿದು ತುಪ್ಪದ ಬತ್ತಿ ಅಂತಾರೆ, ನಮ್ಮ ಕಡೆ ಕಡ್ಡಿ ಬತ್ತಿ ಅಂತೀವಿ, ಉತ್ತರ ಕರ್ನಾಟಕ ಸೈಡ್ ಕಡ್ಡಿ ಬತ್ತಿ ಅಂತಾರೆ, ಒಂದೊಂದು ಸೈಡ್ ತುಪ್ಪದ ಬತ್ತಿ ಅಂತಾರೆ. ನೀವೇನಂತೀರ ನಂಗೆ ಗೊತ್ತಿಲ್ಲ, ಕಮೆಂಟ್ಸ್ ಮಾಡಿ ಹೇಳ್ಬೋದು. ಈ ರೀತಿ ಎಲ್ಲನೂ ಕೂಡ ನೋಡಿ ಇದರಲ್ಲಿ ನಾವು ಗೀಸ್ತೀವಲ್ಲ, ಗೀಚೋದ್ರಲ್ಲಿ ಎಲ್ಲನೂ ಕೂಡ ಈ ರೀತಿ ಅರಳಿ ಹಾಕ್ಕೋಬೇಕು. ಮಾಡಿರೋದು ಬತ್ತಿಗಳೆಲ್ಲ ಹಾಕಿ ಈ ರೀತಿ ಮೇಲೆ ಸ್ವಲ್ಪ ಎಳಿಬೇಕು. ಎಳೆದೋದ್ರಿಂದ ಏನಾಗುತ್ತೆ ಅಂದ್ರೆ ಮೇಲೆ ಚೆನ್ನಾಗಿ ಮುಖ ರೆಡಿಯಾಗುತ್ತೆ ನೋಡಿ ಬತ್ತಿ ಹಚ್ಚೋದಕ್ಕೆ. ಈ ರೀತಿ ಎಳಿಬೇಕು. ಮತ್ತು ಇದು ಒಂದೇ ಥರ ಕಡಿಯಾಗಿ ನಿಂದಿರ್ಬೇಕು, ಅಂದರೆ ಒಂದೇ ಥರ ಸ್ಟ್ರೇಟಾಗಿ ನಿಲ್ಕೋಬೇಕಂದ್ರೆ ಏನು ಮಾಡಬೇಕಂದ್ರೆ ಸ್ವಲ್ಪ ಹಾಲು ತಗೊಂಡು ಈ ರೀತಿ ಹಾಲು ಕೈಗೆ ಹಚ್ಕೊಂಡು ಈ ರೀತಿ ಮೇಲೆ ಹಚ್ತಾ ಹೋದರೆ ತುಂಬಾ ಸ್ಟ್ರೇಟಾಗಿ ನಿಂತ್ಕೊಳ್ಳುತ್ತೆ ಅದು. ಹಾಗೆ ನಿಮಗೆ ಸ್ವಲ್ಪ ಕುಂಕುಮದ ಬತ್ತಿ ಮತ್ತು ಅರ್ಶಿಣದ ಬತ್ತಿ ಬೇಕಂದರೆ ಕೂಡ ಮಾಡ್ಕೋಬೋದು. ನಾನು ಇದು ಕುಂಕುಮದ ಬತ್ತಿ ಮಾಡ್ತಾಯಿದ್ದೀನಿ. ದೀಪ ಹಚ್ಚೋದಕ್ಕೆ ಕುಂಕುಮ ಬತ್ತಿ, ಅರಶಿನ ಇದು ದೀಪ ಎಲ್ಲ ಕೂಡ ಇದ್ರೇ ಚೆನ್ನಾಗಿ ಕಾಣಿಸುತ್ತಲ್ವ, ಹಾಗಾಗಿ ನಾನು ಕುಂಕುಮದ ಬತ್ತಿ ಮಾಡ್ತಾ ಇರೋದು ಇದು. ಇವಾಗ ನೋಡಿ ಕುಂಕುಮ ಹಾ ಸ್ವಲ್ಪ ಹಾಲಲ್ಲಿ ಕೈ ಎದ್ಕೊಂಡು ಈ ರೀತಿ ಕುಂಕುಮ ಹಚ್ತಾ ಹೋದರೆ ತುಂಬಾ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಮತ್ತು ಕಲರು ಕೂಡ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೇ ಥರ ನಾವು ಮಾಡಿ ಸ್ವಲ್ಪ ಕೆಳಗಡೆ ಎಲ್ಲ ತೆಗೆದು ಇಟ್ಕೊಂಡ್ಬಿಡ್ಬೇಕು. ಏನಿದ್ರಲ್ಲಿ ಜಾಸ್ತಿ ಹೊತ್ತು ಇಡಬೇಕಂತ ಏನಿಲ್ಲ, ಮಾಡಿಕೊಂಡು ತೆಗೆದುಬಿಡಿ. ಇವಾಗ ಮಾಡಿರೋದು ತೆಗಿತಾ ಇದ್ದೀನಿ. ಹಾಗೆ ಮತ್ತೊಂದು ಸರ್ತಿ ಕೂಡ ಅದರಲ್ಲಿ ಹಾಕ್ಕೊಳ್ತೀನಿ ನಾನು ಇನ್ನೊಂದು.
ನೋಡಿದ್ರಲ್ಲ, ಕುಂಕುಮ ಮಾಡಿರುವಂಥ ಕಡ್ಡಿ ಬತ್ತಿ ರೆಡಿ ಆಯಿತು. ನಮ್ಮದು ಉತ್ತರ ಕರ್ನಾಟಕ ಪದ್ಧತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನೀವು ಏನಂತೀರ ಅಂತ ನಂಗೆ ಗೊತ್ತಿಲ್ಲ ವೀಕ್ಷಕರೇ. ಖಂಡಿತವಾಗಿ ನೀವು ಕೂಡ ಹೇಳಿದ್ರೆ ಗೊತ್ತಾಗುತ್ತೆ ನನಗೂ ಕೂಡ. ಈಗ ಇನ್ನೊಂದು ಸರ್ತಿ ಹಾಕ್ತಾಯಿದ್ದೀನಿ. ಸೇಮ್ ಇದೇ ಥರ ಇನ್ನೊಂದು ಸರ್ತಿ ಕೂಡ ಹಾಕ್ಕೊಂಡು ಈಗ ನೋಡಿ, ಈ ರೀತಿ ತೆಳುವಾಗಿರುತ್ತೆ ಬತ್ತಿ. ಅದು ಜಾಸ್ತಿ ಹೊತ್ತು ಅದು ಉರಿಯೋದಕ್ಕೆ ಟೈಮೇ ತೊಗೊಳ್ಳೋದಿಲ್ಲ. ಜಾಸ್ತಿ ಹುರಿದು ಫಾಸ್ಟಾಗಿ ಹುರಿದು ಅದೇನಾಗುತ್ತೆ ಅಂದರೆ ಆರೋಗುತ್ತೆ. ಹಾಗಾಗಿ ಮಾಡಬಾರ್ದು. ಈ ರೀತಿ ಮಾಡಿಕೊಂಡ್ರೆ ಜಾಸ್ತಿ ಹೊತ್ತು ದೇವ್ರ ಮುಂದೆ ಹಚ್ಚಿದ್ರೆ ಎಷ್ಟು ಶಾಂತವಾಗಿ ಉರಿತಾ ಇದ್ದರೆ ಮನೆ ಕೂಡ ಶಾಂತ ರೀತಿ ಶಾಂತ ಸಮಾಧಾನ ಇರುತ್ತೆ ನೋಡಿ. ಹಾಗಾಗಿ ಈ ರೀತಿ ಮಾಡ್ಕೊಂಡ್ಬಿಡಿ. ಇವಾಗ ನಾನು ಕುಂಕುಮ ಬತ್ತಿ ಮಾಡಿದ್ದೀನಿ, ಹಾಗೆ ಈಗ ಅರಶಿನ ಬತ್ತಿ ಕೂಡ ಮಾಡ್ತಾ ಇರೋದು. ಈಗ ನೋಡ್ತಾ ಇರ್ಬೋದು, ಹಾಲು ಮತ್ತು ಅರಶಿನ ಈ ರೀತಿ ಹಚ್ತಾ ಹೋದರೆ ಅರಶಿನದ ಬತ್ತಿ ರೆಡಿಯಾಗುತ್ತೆ. ಯಾರಿಗಾದರೆ ನಾನು ಮಾಡಿರೋ ಇವತ್ತು ಈ ಕಿಚನ್ ಟಿಪ್ಸ್ ಇಷ್ಟ ಆದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು ದೇವರಿಗಾಗಲಿ. ಇನ್ನು ಮುಂದೆ ಬರೋ ವಿಡಿಯೋಗೂ ಕೂಡ ನೀವು ಸಪೋರ್ಟ್ ಮಾಡ್ತಾ ಹೋದರೆ ನಾನು ಮುಂದೆ ಬರೋ ವಿಡಿಯೋಗೂ ಕೂಡ ಚೆನ್ನಾಗಿ ತರ್ತಾ ಹೋಗ್ತೀನಿ. ಈ ನೋಡಿ, ಇದೇ ಥರ ಅಳ್ಳಿ ಮೇಲೆ ಎಳಿತಾ ಹೋಗಬೇಕು. ಈ ರೀತಿ ಹಾಲು ಮತ್ತು ಅರಶಿನ ಹಚ್ತಾ ಹೋದರೆ ಬತ್ತಿ ಚೆನ್ನಾಗಿ ಮೇಲೆ ಈ ರೀತಿ ನೋಡ್ಬೋದು. ದೀಪ ಹಚ್ಚೋದಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ ಅದ ಮೇಲೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಅರಶಿನ ಹಚ್ ಸೇಮ್ ಅದೇ ಪ್ರೊಸೆಸ್ನಲ್ಲಿ ಇದನ್ನು ಕೂಡ ಮಾಡಿ ನಾನು ರೆಡಿ ಮಾಡ್ಕೊಳ್ತಾ ಇರೋದು. ಇವಾಗ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ನಾನೆಲ್ಲನೂ ಕೂಡ ತೆಗಿತಾ ಇದ್ದೀನಿ. ಇದು ಒಂದು ಹತ್ತು ನಿಮಿಷ ನೀವು ಸ್ವಲ್ಪ ಗಾಳಿ ಆಡೋದಕ್ಕೆ ಬಿಟ್ಟರು ತುಂಬಾ ಚೆನ್ನಾಗಿ ಅದು ಒಣಗೋಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನೀವು ಎಷ್ಟು ಸ್ಟ್ರೇಟಾಗಿ ಇರುತ್ತೆ ದೀಪ ಹಚ್ಚಿದ್ರು ಕೂಡ ಅಷ್ಟೇ ಸ್ಟ್ರೇಟಾಗಿ ಚೆನ್ನಾಗಿ ಉರಿಯುತ್ತೆ ಶಾಂತ ರೀತಿಯಿಂದ. ಹಾಗಾದರೆ ಸ್ನೇಹಿತರೆ, ವೀಕ್ಷಕರೇ, ನೀವು ಯಾರಾದರೂ ಕೂಡ ಈ ರೀತಿ ದೀಪ ಹಚ್ಚಬೇಕಂದ್ರೆ ಈ ರೀತಿ ಬತ್ತಿಗಳು ರೆಡಿ ಮಾಡ್ಕೊಂಡು ಬಿಡಿ, ಚೆನ್ನಾಗಿರುತ್ತೆ. ಒಂದು ಸರ್ತಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕಾವಾಗ ಯೂಸ್ಫುಲ್ ಆಗುತ್ತೆ ನೋಡಿ. ಈ ರೀತಿ ನಿಮಗೆ ಅರಿಶಿನ ಕುಂಕುಮ ಬತ್ತಿ ಮಾಡ್ಕೊಂಡು ರೆಡಿ ಆದಮೇಲೆ ನಿಮಗೆ ಅರಿಶಿನ ಕುಂಕುಮ ಇಲ್ಲದೆ ಕೂಡ ಮಾಡ್ಕೋಬೇಕಂದವರು ಈ ರೀತಿ ನೀವು ಹಾಗೆ ಕೂಡ ಹಾಲು ಹಚ್ಚಿ ಮಾಡಿಟ್ಕೋಬೋದು. ಇಲ್ಲಾಂದರೆ ಈ ರೀತಿ ಕೈಯಿಂದ ಕೂಡ ಕುಂಕುಮ ಬತ್ತಿ ಮಾಡ್ಕೋಬೋದು ನೋಡಿ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಕೈಯಿಂದ ಕೂಡ ಈ ರೀತಿ ಕುಂಕುಮ ಮತ್ತು ಹಾಲು ಹಚ್ಚಿ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಈಸಿ ಅನಿಸುತ್ತೆ ಆ ರೀತಿ ಮಾಡ್ಕೊಳ್ಳಿ. ನಾನು ಮಾಡೋ ಪದ ಮಾಡೋದು ಪದ್ಧತಿ ತುಂಬಾ ವಿಧ ವಿಧವಾಗಿ ತೋರಿಸಿದ್ದೀನಿ. ನಿಮ್ಗೆ ಯಾವುದು ಈಸಿ ಅನಿಸುತ್ತೆ ಆ ರೀತಿ ಮಾಡ್ಕೊಂಡು ಬಿಡಿ. ಹಾಗಿದ್ರೆ ಯಾರಿಗಾದರೂ ಯೂಸ್ಫುಲ್ ಆಗಿದ್ರೆ ಈ ಟಿಪ್ಸನ್ನು ಫಾಲೋ ಮಾಡಿಕೊಂಡು ನೋಡ್ಕೊಂಡಿದ್ದರೆ ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ ಕೂಡ. ನೋಡಿದ್ರಲ್ಲ ಎಷ್ಟು ಸಲೀಸಾಗಿ ನಾನು ಎಲ್ಲನೂ ಕೂಡ ಬತ್ತಿಗಳು ರೆಡಿ ಮಾಡ್ಕೊಂಡಿದ್ದೀನಂತ. ಈ ರೀತಿ ಮಾಡಿ ಒಂದು ಡಬ್ಬಿಗಳಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಏನು ಹೇಳ್ತೀರಾ, ಯಾವಾಗ ಬೇಕು ಹಬ್ಬ ಹುಣ್ಣಿಮೆಗೆ ಈಸಿ ಆಗುತ್ತೆ. ಮಾಡಿಟ್ಟಿರೋ ಬತ್ತಿ ತೊಗೊಂಡು ಬೇಗನೆ ಹಚ್ಕೋಬೋದು ನೋಡಿ.
ಈಗ ನೋಡಿದ್ರಲ್ಲ, ನಾನು ಎಲ್ಲನೂ ಕೂಡ ರೆಡಿ ಮಾಡಿರೋ ಬತ್ತಿ ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿ ಆಗಿರೋದಂತ ನೋಡಿ. ಮಾರ್ಕೆಟ್ನಲ್ಲಿ ಕೂಡ ಈ ರೀತಿ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿರೋದು ನೋಡಿ. ಈ ರೀತಿ ಮಾಡಿ ಒಂದು ಡಬ್ಬಿ ತೊಗೊಂಡು ನೀವು ಡಬ್ಬಿಗಳಲ್ಲಿ ಹಾಕಿ ಇಟ್ಕೋಬೋದು. ಈ ರೀತಿ ಪ್ಲಾಸ್ಟಿಕ್ ಡಬ್ಬಿಗಳಿರುತ್ತಲ್ವ, ಈ ರೀತಿ ಹಾಕಿ ಎಲ್ಲನೂ ಕೂಡ ಬತ್ತಿಗಳಲ್ಲಿ ನೀವು ಈ ರೀತಿ ಹಾಕಿ ಇಟ್ಕೊಂಡ್ರೆ ಯಾವಾಗ ಬೇಕು ಆವಾಗ ನೀವು ಹಚ್ಕೋಬೋದು. ಒಂದೊಂದು ಬತ್ತಿಗಳು ತೊಗೊಂಡು ಮಾಡಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಧನ್ಯವಾದಗಳು ಎಲ್ಲರಿಗೂ ಕೂಡ.